ಅನ್ಕೊಂಡಿರ್ಬೋದು bigboss ಆಗಿ ಯಾಕೆ ನೀವ್ ಈಗ ಮಾತಾಡಿಲ್ಲ ಅಂತ. ಉತ್ತರ ಕೊಡ್ತೀನಿ ನೋಡ್ರಿ. ಇವಾಗ ಎದುರುಗಡೆ ಇರೋ ವ್ಯಕ್ತಿ ಏನೋ ಅಂದ್ರೆ ಯಾಕೋ ಅನ್ಬೋದು, ಏನಣ್ಣ ಅಂದ ಅವಾಗ ಯಾಕಣ್ಣ ಅನ್ನೋದಪ್ಪ, ಅರ್ಥ ಆಯ್ತಪ್ಪ? bigboss ಮನೆ ಒಳಗೆ ಯಾಕೆ ಕೊಡ್ತದ ನನ್ನ ಮೇಲೆ ಜಗಳಕ್ಕೆ ಬರ್ತೀರ, ನಾನ್ ಕೆಣ್ಕೊಂಡು ಹೋಗೋ ಸ್ವಭಾವ ನಂದಂತೂ ಅಲ್ಲ. ಇವಾಗ ಆಲ್ರೆಡಿ ಬಂದಿರೋಕೆನೇನೆ ಉತ್ತರ ಹೆಂಗ್ ಕೊಟ್ಟಿದ್ದೀನಿ, ನಿಜನೇನಣ್ಣ? ಅವ ಅನ್ಕೊಂಡಿದ್ವು ಎಲ್ಲಾನ ನಮ್ಮ ಹೆಸರೇನ ಬರ್ತದೆ ಅಂತ. ಥೂ, ಅಂತ ದರಿದ್ರ ತಪ್ಪುಗಳು ನಾನ್ ಮಾಡಲ್ಲ. ನನ್ನ ಪ್ರೀತಿಸೋ ಜನಕ್ಕಾಗ್ಲಿ, ನನ್ನ ಏನ್ ಇವತ್ತು ಹಳ್ಳಿಕಾರ ಅಭಿಮಾನಿಗಳಿದ್ದೀರಾ, ದಯವಿಟ್ಟು ಕೈ ಎತ್ತಿ ಮೊಕ್ತೀನಿ. ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಯಾಕೆ ನಾವ್ ಇಗ್ನೋರ್ ಮಾಡ್ಬೇಕಂತಂದ್ರೆ ಕೆಲ್ಸಕ್ಕೆ ಬರೋದು, ಮುಂದಕ್ಕೆ ನಮ್ಗೆ ಆಗೋ ಕಾರ್ಯಗಳ ಮೇಲೆ ನಮ್ ಗಮನ ಇರ್ಬೇಕು. ಇವ್ಯಾವ ಏನಂತೀಯ, ಏನ್ ಏನ್ ಹೇಳಕ್ಕೋ ಸಾಧ್ಯ ಅದೇ ಆ ಪದಗಳು, ಅದು ಪದಗಳ ಬಳಕೆ ಕೂಡ ಇಲ್ಲ ಅಂತ ಅಂದವಾಗ ಕಷ್ಟ ಆಗ್ತದೆ. ಆಮೇಲೆ ನೀವೇ ಬಳಸ್ದಂಗೆ ನೀವೇ ಮಾಡ್ದಂಗೆ ವೇದಿಕೆಗಳು ನಾನು ಮಾಡ್ಬಿಟ್ರೆ ನೀವು ಎಲ್ಲಿರ್ತೀರಾ, ನೀವೇನೇನ್ ಆಗ್ತೀರಾ ನಿಮ್ಗೆ ಗೊತ್ತಾಗ್ಬೇಕು. ಯಾರೋ ತುಮಕೂರು ಅನ್ನೊಬ್ನ ಮಾತಾಡೋನೆ, ಚೇಲಾಗಳಂತೆ ನನ್ನ ಜೊತೆ ಇರೋರು, ಸಿದ್ಧಗಂಗೆಗೂ ಬರ್ತೀನಿ, ಚೇಲಾಗಳನ್ನ ತೋರಿಸ್ಬೇಕು ಅಂದ್ರೆ ಹೆಸರು ಹೇಳಲ್ಲ ನಾನು, ಯಾಕಂತಂದ್ರೆ ಆ ಗಾಳಿ ಬಿರ್ಸು ಬರ್ತದ್ ನೋಡ್ರಿ, ಆ ಬಿರ್ಸ್ಕು ಕೂಡ ಆಗಲ್ಲ, ಬೇಡ. ವಯಸ್ಸುಗಳಾಗಿರ್ಬೋದು ನಿಮ್ಕ, ಮಾತಾಡಕ್ಕಿನ್ನ ಮುಂಚೆ ಯೋಚನೆ ಮಾಡ್ರಿ. ಒಂದ್ ವೇದಿಕೆ ಮೇಲೆ ಎಕ್ಕಿ ಸೋಕಾಲ್ಡ್ ಮಾಗಡಿ ಅವ್ರೆ, ನಿಮ್ದು ಹಿಸ್ಟ್ರಿ ಪೇಪರ್ ಇರ್ಬೋದು, ಮೀಡಿಯಾ ಇರ್ಬೋದು, ಎಲ್ಲಾರ್ಗೂ ಗೊತ್ತೈತೆ. ಬೇಡ ವೈಯಕ್ತಿಕ ವಿಚಾರಗಳು ಇನ್ನೊಂದು ಅವೆಲ್ಲ ಬೇಡ. ಏನ್ ಅಷ್ಟೇ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಇದ್ರೂ ಕೆಲವ್ರು ನಮ್ಮ ಹುಡುಗ್ರೆ ಹುಡ್ಕೋದು ಯಾರು ಅವನು ಅಂತ, ಅವನು ನಾನು ಅವನಲ್ಲ ಅಂತ ಹೇಳೋನೆ ಅವನು. ಬಿಟ್ಟಾಕ್ರಿ. ಜೈ ಹಳ್ಳಿಕಾರ್. ಸಾಕಪ್ಪ.